ಎಲ್ಲರಿಗೂ ನನ್ನ ನಮಸ್ಕಾರಗಳು. ಉಪನಿರ್ದೇಶಕರ ಕಚೇರಿ, ಆಡಳಿತ, ಶಾಲಾ ಶಿಕ್ಷಣ ಇಲಾಖೆ, ಹಾಸನ ಜಿಲ್ಲೆ, ಹಾಸನ. 2024-25ನೇ ಸಾಲಿನ ಜಿಲ್ಲಾ ಮಟ್ಟದ SSLC ಪೂರ್ವ ಸಿದ್ಧತಾ ಪರೀಕ್ಷೆ, ವಿಷಯ ವಿಜ್ಞಾನ, 83 ಕನ್ನಡ. ದಿನಾಂಕ 24 ಜನವರಿ 2025ರಂದು ನಡೆಸಿರುವಂತಹ SSLC ಪೂರ್ವ ಸಿದ್ಧತಾ ಪರೀಕ್ಷೆ ವಿಜ್ಞಾನ ಪ್ರಶ್ನೆ ಪತ್ರಿಕೆ. ಅಂಕಗಳು 80, ಸಮಯ 3 ಗಂಟೆ 15 ನಿಮಿಷಗಳು. ಈಗ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋಗೋಣ. ಭಾಗ ಎದಲ್ಲಿ ಭೌತ ವಿಜ್ಞಾನ ಫಿಸಿಕ್ಸ್ ಅನ್ನ ಬರುತ್ತೆ. ಇಲ್ಲಿ ಫಸ್ಟ್ ಕ್ವಶನ್ 3 ಪ್ರಶ್ನೆಗಳಿದ್ದು ಪ್ರತಿಯೊಂದಕ್ಕೂ ಒಂದೊಂದು ಅಂಕ, ಒಟ್ಟು 3 ಅಂಕಗಳು. ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಪೂರ್ಣ ಹೇಳಿಕೆಗಳಿಗೆ 4 ಪರ್ಯಾಯ ಉತ್ತರಗಳನ್ನು ಕೊಡಲಾಗಿದೆ. ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಡನೆ ಪೂರ್ಣವಾದಂತಹ ಉತ್ತರವನ್ನು ಬರೀತಕ್ಕಂಥದ್ದು. ಒಂದನೇದು, ಗೃಹ ನಿರ್ಮಾಣದಲ್ಲಿ ಸಮಾಂತರ ವಿದ್ಯುತ್ ಮಂಡಲವನ್ನು ರಚಿಸಲಾಗುತ್ತದೆ. ಇದಕ್ಕೆ ಪ್ರಮುಖ ಕಾರಣ A, B, C, D ಅನ್ನುವಂಥ 4 ಆಪ್ಷನ್ ಅನ್ನು ಕೊಟ್ಟಿದ್ದಾರೆ. ವಿದ್ಯುತ್ ಪ್ರವಾಹವನ್ನು ವಿಭಜಿಸುತ್ತದೆ ಮತ್ತು ರೋಧವು ಕಡಿಮೆಯಾಗುತ್ತದೆ, ಜನಪ್ರಿಯವಾಗಿದೆ ಮತ್ತು ಅಗ್ಗವಾಗಿದೆ, ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮ, ವಿದ್ಯುತ್ ಪ್ರವಾಹವನ್ನು ಹೆಚ್ಚಿಸುತ್ತದೆ ಮತ್ತು ರೋಧವು ಹೆಚ್ಚಿಸುತ್ತದೆ. ಎರಡನೇ ಪ್ರಶ್ನೆ, ಗಾಜಿನ ಪಟ್ಟಕದ ಮೂಲ ಬಿಳಿ ಬೆಳಕಿನ ವರ್ಣ ವಿಭಜನೆಯಲ್ಲಿ ಕನಿಷ್ಠ ಮತ್ತು ಗರಿಷ್ಠ ಬಾಗುವ ಬಣ್ಣಗಳು ಕ್ರಮವಾಗಿ ಕನಿಷ್ಠ ಮತ್ತು ಗರಿಷ್ಠ. ಆಪ್ಷನ್ ಎ ನೀಲಿ ಮತ್ತು ಕೆಂಪು, ಬಿ ನೇರಳೆ ಮತ್ತು ಕೆಂಪು, ಸಿ ಕೆಂಪು ಮತ್ತು ನೇರಳೆ, ಡಿ ಕೆಂಪು ಮತ್ತು ನೀಲಿ. ಮೂರನೇ ಪ್ರಶ್ನೆ, ಒಂದು ಗೋಲಿಯ ದರ್ಪಣದಲ್ಲಿ ಪ್ರತಿಫಲಿಸುವ ಮೇಲ್ಮೈನ ವ್ಯಾಸ ಪ್ರಧಾನಾಕ್ಷ, ಅಪರ್ಚರ್, ದೃಕ್ ಕೇಂದ್ರ, ವಕ್ರತಾ ಕೇಂದ್ರ. ಇನ್ನು ಎರಡನೇ ಪ್ರಶ್ನೆ, ಇಲ್ಲಿ ಕೂಡ 3 ಪ್ರಶ್ನೆಗಳಿದ್ದು ಪ್ರತಿಯೊಂದಕ್ಕೂ ಒಂದು ಅಂಕ ಅಂದ್ರೆ ಒಟ್ಟು 3 ಅಂಕಗಳು. ನಾಲ್ಕನೇ ಪ್ರಶ್ನೆ, ವಿದ್ಯುತ್ ಮಂಡಲದಲ್ಲಿ ಬಳಸುವ ಕೆಳಗಿನ ಘಟಕಗಳ ಚಿತ್ರಗಳನ್ನು ಬರೆಯಿರಿ. ವಿದ್ಯುತ್ ಕೋಶಗಳ ಸಂಯೋಜನೆ, ತಂತಿಗಳು ಸೇರುವ ಸ್ಥಳ. ಐದನೇದು, ಮಾನವನ ಕಣ್ಣಿನಲ್ಲಿ ದೂರದ ಹಾಗೂ ಹತ್ತಿರದ ವಸ್ತುಗಳನ್ನು ಸ್ಪಷ್ಟವಾಗಿ ಕಾಣುವಂತೆ ಹೊಂದಾಣಿಕೆ ಮಾಡಿಕೊಳ್ಳುವ ಭಾಗಗಳು ಯಾವುವು? ಆರನೇ, ಕಾಂತೀಯ ಬಲರೇಖೆಗಳ ಸಾಂದ್ರತೆಗೂ ಕಾಂತಕ್ಷೇತ್ರದ ಬಲಕ್ಕೂ ಇರುವ ಸಂಬಂಧವೇನು? ಮೂರನೇ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳನ್ನು ಉತ್ತರಿಸಿ. 2 ಅಂಕದ 2 ಪ್ರಶ್ನೆ, ಒಟ್ಟು 4 ಅಂಕಗಳು. ಏಳನೇ ಪ್ರಶ್ನೆ, ಒಂದು ನೇರ ತಂತಿಯಲ್ಲಿ ಹರಿಯುವ ವಿದ್ಯುತ್ ಪ್ರವಾಹವು ಸುತ್ತಲಿನ ಕಾಂತೀಯ ಕ್ಷೇತ್ರದ ಲಕ್ಷಣಗಳನ್ನು ತಿಳಿಸಿ. ಎಂಟನೇ ಪ್ರಶ್ನೆ, ಫ್ಯೂಸ್ನ ಕಾರ್ಯವೇನು? ಓವರ್ಲೋಡ್ ಹೇಗೆ ಉಂಟಾಗುತ್ತದೆ? ನಾಲ್ಕನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. 3 ಅಂಕದ 3 ಪ್ರಶ್ನೆಗಳು, ಒಟ್ಟು 9 ಅಂಕ. ಒಂಬತ್ತನೇ, ಒಂದು ವಸ್ತುವನ್ನು ಪೀನ ಮಸೂರದ F1 ಮತ್ತು 2F1 ನಡುವೆ ಇರಿಸಿದಾಗ ಉಂಟಾಗುವ ಪ್ರತಿಬಿಂಬವನ್ನು ತೋರಿಸುವ ರೇಖಾಚಿತ್ರವನ್ನು ಬರೆಯಿರಿ. ಉಂಟಾದ ಪ್ರತಿಬಿಂಬದ ಸ್ಥಾನ ಮತ್ತು ಸ್ವಭಾವವನ್ನು ತಿಳಿಸಿ. ಹತ್ತನೇದಾಗಿ ಮತ್ತೆ 2 ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ, ಎ ಬಿ ಅಂತ. ಪ್ರತಿಫಲನದ ವಕ್ರೀಭವನದ ನಡುವಿನ ವ್ಯತ್ಯಾಸವನ್ನ ಉದಾಹರಣೆಯೊಂದಿಗೆ ಬರೆಯಿರಿ ಅಥವಾ ದರ್ಪಣದ ಸೂತ್ರ ಮತ್ತು ವರ್ಧನೆಯನ್ನು ಕಂಡುಹಿಡಿಯುವ ಸೂತ್ರವನ್ನು ಬರೆಯಿರಿ. ಅಥವಾ ಕ್ವಶನ್ ಇರುವುದರಿಂದ ಕೆಳಗಡೆ ಮತ್ತೆ ಎರಡಿವೆ. ವಕ್ರೀಭವನದ ಸೂಚ್ಯಂಕವು ಅವಲಂಬಿಸಿರುವ ಅಂಶ ಯಾವುದು? ಬೆಂಜಿನ್ ಮತ್ತು ಕ್ರೌನ್ ಗಾಜು ಕ್ರಮವಾಗಿ 1.50 ಮತ್ತು 1.52 ವಕ್ರೀಭವನ ಸೂಚ್ಯಂಕವನ್ನು ಹೊಂದಿದೆ. ಇವುಗಳಲ್ಲಿ ಯಾವುದು ಹೆಚ್ಚು ಲಂಬದ ಕಡೆಗೆ ಬಾಗುತ್ತದೆ, ಏಕೆ? 11ನೇ ಪ್ರಶ್ನೆ, ಒಂದು ಸೊಲೆನಾಯ್ಡ್ ಕಾಂತದಂತೆ ಹೇಗೆ ವರ್ತಿಸುತ್ತದೆ? ವಿದ್ಯುತ್ ಪ್ರವೇಶಿಸುತ್ತಿರುವ ಸೊಲೆನಾಯ್ಡ್ನ ಉತ್ತರ ಧ್ರುವ ಮತ್ತು ದಕ್ಷಿಣ ಧ್ರುವಗಳನ್ನು ಒಂದು ದಂಡಕಾಂತದ ಸಹಾಯದಿಂದ ನೀವು ನಿರ್ಧರಿಸಬಹುದೇ? ವಿವರಿಸಿ. ಐದನೇ ಪ್ರಶ್ನೆ, 2 ಪ್ರಶ್ನೆಗಳಿದ್ದು ಒಂದೊಂದಕ್ಕೂ 4 ಅಂಕ ಅಂದ್ರೆ ಒಟ್ಟು 8 ಅಂಕಗಳು. 12ನೇ ಪ್ರಶ್ನೆ, 2 ಓಮ್, 3 ಮತ್ತು 4 ರೋಧಗಳನ್ನು ಹೊಂದಿರುವ 3 ರೋಧಗಳನ್ನು ಯಾವ ರೀತಿ ಜೋಡಿಸುವುದರಿಂದ ಅವುಗಳು ಸಂಯೋಜನೆ ಒಟ್ಟು ರೋಧವು 4 ಓಮ್ 1 ಓಮ್ ಆಗಿರುತ್ತದೆ. ಬಿದು ವಿದ್ಯುತ್ ಪ್ರವಾಹದ ಉಷ್ಣೋತ್ಪಾದನಾ ಪರಿಣಾಮದ 4 ಅನ್ವಯಗಳನ್ನು ಬರೆಯಿರಿ ಅಥವಾ ಕ್ವಶನ್ ಇದೆ. ಅದೇ ಎದು ಮತ್ತು ಬಿ ಅನ್ನುವಂಥ 2 ಪ್ರಶ್ನೆ. ಇಲ್ಲಿ ಹೊಂದಿರುವ 4 ರೋಧಗಳನ್ನು ಯಾವ ರೀತಿ ಸಂಯೋಜಿಸುವುದರಿಂದ ಅತಿ ಹೆಚ್ಚಿನ ಅತಿ ಕಡಿಮೆ ರೋಧವನ್ನು ಪಡೆಯಬಹುದು. ಬಿದು ವಿದ್ಯುತ್ ಬಲ್ಬ್ ತಂತಿಯಲ್ಲಿ ಯಾವ ಲೋಹವನ್ನು ಬಳಸುತ್ತಾರೆ ಮತ್ತು ಏಕೆ? ಇನ್ನು 13ನೇ ಪ್ರಶ್ನೆ, ಹೈಪರ್ ಮೆಟ್ರೋಪಿಯಾ ಮತ್ತು ಮಯೋಫಿಯಾ ಉಂಟಾಗಲು ಕಾರಣಗಳೇನು? ಈ ಸಮಸ್ಯೆಗಳ ನಿವಾರಣೆಗೆ ಬಳಸಲಾಗುವ ಮಸೂರಗಳನ್ನು ತಿಳಿಸಿ. ಬಿದು ವಾತಾವರಣದಲ್ಲಿ ಬೆಳಕಿನ ವಕ್ರೀಭವನದಿಂದ ಉಂಟಾಗುವ ನೈಸರ್ಗಿಕ ವಿದ್ಯಮಾನಗಳಿಗೆ 2 ಉದಾಹರಣೆಯನ್ನು ಕೊಡಿ. ಇನ್ನು ಪಾರ್ಟ್ ಬಿ ರಸಾಯನಶಾಸ್ತ್ರ ಕೆಮಿಸ್ಟ್ರಿಗೆ ಸಂಬಂಧಪಟ್ಟಿರುವಂತಹ 6ನೇ ಪ್ರಶ್ನೆ, 3 ಅಂಕ, 3 ಪ್ರಶ್ನೆಗಳು, ಪ್ರತಿಯೊಂದಕ್ಕೂ 1 ಅಂಕ, ಒಟ್ಟು 3 ಅಂಕಗಳು. 14ನೇದು ಅಬ್ಜೆಕ್ಟಿವ್ ಟೈಪ್ಗಳನ್ನು ಇಲ್ಲೇ ಇವೆ, ನಾನು ಪ್ರಶ್ನೆಗಳನ್ನು ಓದ್ತಾ ಇರ್ತೀನಿ. ಲೋಹಗಳ ಕ್ರಿಯಾಶೀಲತೆಯ ಇಳಿಕೆಯ ಸರಿಯಾದ ಕ್ರಮ ಇಲ್ಲಿ ಇರ್ತಕ್ಕಂಥ ಮ್ಯಾಗ್ನೀಷಿಯಂ, ಅಲ್ಯೂಮಿನಿಯಂ ಇವೆಲ್ಲವನ್ನ ನೋಡ್ಕೊಳ್ರಿ, ಸರಿಯಾದ ಕ್ರಮವನ್ನು ಗುರುತಿಸ್ತಕ್ಕಂಥದ್ದು. ಉಪ್ಪಿನಕಾಯಿಗೆ ಬಳಸುವ ಸಂರಕ್ಷಕವನ್ನು ತಯಾರಿಸಲು ಉಪಯೋಗಿಸುವ ಆಮ್ಲ ಆಕ್ಸಲಿಕ್, ಹೈಡ್ರೋಲಿಕ್ ಯಾವುದಿದೆ ಅಂತಕ್ಕಂಥ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಬರಿತಕ್ಕಂಥ. 16ನೇದು, ಎಕ್ಸ್ ಸಂಯುಕ್ತವು ಉಷ್ಣ ವಿಭಜನೆಯಿಂದ ಆಕ್ಸಿಜನ್ ಅನಿಲವನ್ನು ಬಿಡುಗಡೆ ಮಾಡುತ್ತೆ. ಎಕ್ಸ್ ಸಂಯುಕ್ತವು ಪೊಟ್ಯಾಸಿಯಂ ಅಯೋಡೈಡ್ ನೊಂದಿಗೆ ವರ್ತಿಸಿದಾಗ ಪ್ರಕ್ಷೇಪವನ್ನು ಉಂಟು ಮಾಡುತ್ತೆ. ಉಂಟಾದ ಪ್ರಕ್ಷೇಪದ ಬಣ್ಣ ಮತ್ತು ಅಣುಸೂತ್ರವು ಕ್ರಮವಾಗಿ ಇಲ್ಲಿ 4 ಆಪ್ಷನ್ಗಳಿವೆ, ಎ, ಬಿ, ಸಿ, ಡಿ. ಸರಿಯಾದ ಸೂಕ್ತವಾದ ಉತ್ತರವನ್ನು ಆಯ್ಕೆ ಮಾಡಿ ಬರಿತಕ್ಕಂಥದ್ದು. 7ನೇ ಪ್ರಶ್ನೆ, ಇಲ್ಲಿ ಕೂಡ 3 ಪ್ರಶ್ನೆಗಳಿದ್ದು ಪ್ರತಿಯೊಂದಕ್ಕೂ ಒಂದೊಂದು ಅಂಕ, 3 ಅಂಕಗಳು. 17, ಬಹಿರುಷ್ಣಕ ಕ್ರಿಯೆ ಎಂದರೇನು? 18ನೇ ಬೆಂಜೀನಿನ ರಚನಾ ವಿನ್ಯಾಸವನ್ನು ಬರೆಯಿರಿ. 19ನೇ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅನ್ನು ವಿದ್ಯಾರ್ಥಿಯು ತೆರೆದ ಸಂಗ್ರಾಹಕದಲ್ಲಿ ಸಂಗ್ರಹಿಸುತ್ತಾನೆ. ಈ ವಿಧಾನದ ಸರಿಯಾಗಿದೆ, ನಿಮ್ಮ ಉತ್ತರವನ್ನು ಸಮರ್ಥಿಸಿ. ಇದರ PDF link ಅನ್ನು ಕೂಡ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಹಾಕಿರ್ತೇನೆ, ತಾವು ಅದನ್ನು ಡೌನ್ಲೋಡ್ ಕೂಡ ಮಾಡಿಕೊಳ್ಬಹುದು. 8ನೇ ಪ್ರಶ್ನೆ, 3 ಪ್ರಶ್ನೆಗಳಿವೆ, ಒಟ್ಟು ಪ್ರತಿಯೊಂದಕ್ಕೂ 2 ಅಂಕ ಅಂದ್ರೆ ಒಟ್ಟು 6 ಅಂಕಗಳು. 20ನೇದು, ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆಯನ್ನು ತೋರಿಸುವ ಚಿತ್ರವನ್ನು ಬಿಡಿಸಿ. ಸಿನ್ನಾಬಾರ್ನಿಂದ ಪಾದರಸವನ್ನು ಉದ್ಧರಿಸುವಲ್ಲಿ ಒಳಗೊಂಡಿರುವ ಹಂತಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿ. 22ನೇ, ತಾಮ್ರದ ವಿದ್ಯುತ್ ವಿಭಜನೆಯ ಶುದ್ಧೀಕರಣದ ಪ್ರಾಯೋಗಿಕ ಜೋಡಣಾ ಚಿತ್ರವನ್ನು ಬರೆದು ಧನಾಗ್ರ ಮಡ್ಡಿಯನ್ನು ಗುರುತಿಸಿ. 9ನೇ ಪ್ರಶ್ನೆ, 3 ಅಂಕದ 3 ಪ್ರಶ್ನೆ, ಒಟ್ಟು 9 ಅಂಕಗಳು. ಕೆಳಗಿನ ಸಮೀಕರಣಗಳನ್ನು ಪೂರ್ಣಗೊಳಿಸಿ ಹಾಗೂ ಸರಿದೂಗಿಸಿ. 3 ಸಮೀಕರಣಗಳನ್ನು ಕೊಟ್ಟಿದ್ದಾರೆ, ಅವುಗಳನ್ನು ಪೂರ್ಣಗೊಳಿಸಿ ಮತ್ತು ಸಮೀಕರಣವನ್ನು ಸರಿದೂಗಿಸುವಂಥದ್ದನ್ನು ಮಾಡಬೇಕು. ಅಥವಾ ಪ್ರಶ್ನೆ ಇದೆ, ಈ ಕೆಳಗಿನ ಕ್ರಿಯೆಗಳಿಗೆ ಸರಿದೂಗಿಸುವ ರಾಸಾಯನಿಕ ಕ್ರಿಯೆಗಳನ್ನು ಬರೆಯಿರಿ. ನೈಸರ್ಗಿಕ ಅನಿಲದ ದಹನ, ಬೆಳ್ಳಿಯ ಬ್ರೋಮೈಡ್ನ ದ್ಯುತಿ ವಿಭಜನೆ, ಕಬ್ಬಿಣದ ಮೊಳೆಯನ್ನು ತಾಮ್ರ ಸಲ್ಫೇಟ್ ದ್ರಾವಣದಲ್ಲಿ ಇರಿಸಲಾಗಿದೆ. 24ನೇದು, ಕ್ಲೋರ್ ಅಲ್ಕಲಿ ಪ್ರಕ್ರಿಯೆಯ ಉತ್ಪನ್ನಗಳನ್ನು ಹೆಸರಿಸಿ ಪ್ರತಿಯೊಂದಕ್ಕೂ ಒಂದೊಂದು ಉದಾಹರಣೆಯನ್ನು ಬರೆಯಿರಿ. ಅಥವಾ ಎ, ಬಿ ಮತ್ತು ಸಿ ದ್ರಾವಣಗಳ pH ಮೌಲ್ಯ ಕ್ರಮವಾಗಿ 9, 5 ಮತ್ತು 7. ಯಾವ ದ್ರಾವಣದಲ್ಲಿ ಹೈಡ್ರಾಕ್ಸಿಲ್ ಅಯಾನುಗಳ ಸಾರತೆ ಹೆಚ್ಚಾಗಿರುತ್ತದೆ? ಯಾವ ದ್ರಾವಣವು ನೀಲಿ ಲಿಟ್ಮಸ್ ಕಾಗದವನ್ನು ಕೆಂಪು ಬಣ್ಣಕ್ಕೆ ಬದಲಾಯಿಸುತ್ತದೆ? ಯಾವ ದ್ರಾವಣಗಳನ್ನು ಬಳಸಿ ತಟಸ್ಥೀಕರಣ ಕ್ರಿಯೆ ಉತ್ಪನ್ನಗಳನ್ನು ಪಡೆಯಬಹುದು? ಯಾವ ದ್ರಾವಣವನ್ನು ಆಮ್ಲ ಶಾಮಕವಾಗಿ ಬಳಸಬಹುದು. 25ನೇ, ನಿಮ್ಮ ದೈನಂದಿನ ಜೀವನದಲ್ಲಿ ನೀವು ಗಮನಿಸುವ ಸಂಕ್ಷಾರಣಕ್ಕೆ ಯಾವುದಾದರೂ 3 ಉದಾಹರಣೆಗಳನ್ನು ಬರೆಯಿರಿ. ಸಂಕ್ಷಾರಣವನ್ನು ತಡೆಗಟ್ಟುವ 3 ಕ್ರಮಗಳನ್ನು ಬರೆಯಿರಿ. 10ನೇ ಪ್ರಶ್ನೆ ರಸಾಯನಶಾಸ್ತ್ರದಲ್ಲಿ ಕೊನೆಯ ಪ್ರಶ್ನೆ, ಒಂದು ಪ್ರಶ್ನೆ ಇದೆ, 4 ಅಂಕ, ಒಟ್ಟು 4 ಅಂಕಗಳು. 26 ಇದರಲ್ಲಿ ಮತ್ತೆ ಎ ಬಿ ಇದೆ. ಎಥನಾಲ್ ಅನ್ನು ಬಳಸಿ ಎಥನೋಯಿಕ್ ಆಮ್ಲವಾಗಿ ಪರಿವರ್ತಿಸುವ ಕ್ರಿಯೆಯ ಸಮೀಕರಣವನ್ನು ಬರೆಯಿರಿ. ಈ ಕ್ರಿಯೆಯ ಪರಿವರ್ತಕದ ರಚನಾ ವಿನ್ಯಾಸ ಮತ್ತು ಚುಕ್ಕೆ ರಚನೆಯನ್ನು ಬರೆಯಿರಿ. ಸಾಬೂನುಗಳು ಸ್ವಚ್ಛಗೊಳಿಸುವ ಪ್ರಕ್ರಿಯೆಯನ್ನು ಸಂಕ್ಷಿಪ್ತವಾಗಿ ವಿವರಿಸಿ. ಇನ್ನು ಪಾರ್ಟ್ ಸಿ ಜೀವವಿಜ್ಞಾನ ಬಯಾಲಜಿಗೆ ಸಂಬಂಧಪಟ್ಟಿರುವಂಥದ್ದು. 11ನೇ ಪ್ರಶ್ನೆ, ಸೂಕ್ತವಾದ ಉತ್ತರಗಳನ್ನು ಆಯ್ಕೆ ಮಾಡಿ ಬರೀತಕ್ಕಂಥ ಇಲ್ಲಿ 2 ಪ್ರಶ್ನೆ, ಪ್ರತಿಯೊಂದಕ್ಕೂ 1 ಅಂಕ ಅಂದ್ರೆ 2 ಅಂಕ. 27ನೇ, ಮಾನವರಲ್ಲಿ ಯುಗ್ಮ ಜಯವು ಗಂಡು ಮಗುವಾಗಿ ಬೆಳೆಯುತ್ತದೆ. ಹಾಗಾದ್ರೆ ಈ ಒಂದು ಯುಗ್ಮ ಜಯದಲ್ಲಿರುವ ಇದು ಯಾವುದು ಅಂದ್ರೆ 23 ಜೊತೆ XX 23 XY ಏನಿದೆ ಅಂತಕ್ಕಂಥ ಸೂಕ್ತವಾದ ಉತ್ತರವನ್ನು ಆಯ್ಕೆ ಮಾಡಿ ಬರೀತಕ್ಕಂಥದ್ದು. 28ನೇ, ಬ್ರೆಡ್ ಮೇಲೆ ಬೆಳೆಯುವ ದಾರದಂತಹ ರಚನೆಗಳು ಯಾವುವು ಅಂತಕ್ಕಂಥ ಸೂಕ್ತವಾದ ಉತ್ತರವನ್ನು ಆಯ್ಕೆ ಮಾಡಿ ಬರೀತಕ್ಕಂಥದ್ದು. 12ನೇ ಪ್ರಶ್ನೆ, 2 ಅಂಕ, 2 ಪ್ರಶ್ನೆಗಳು, ಪ್ರತಿಯೊಂದಕ್ಕೂ 1 ಅಂಕ, ಒಟ್ಟು 2 ಅಂಕಗಳು. ಸಂಸರ್ಗವನ್ನು ವ್ಯಾಖ್ಯಾನಿಸಿ. ಈ ಕೆಳಗಿನ ಚಿತ್ರಗಳನ್ನು ಗಮನಿಸಿ. ಯಾವ ಹೃದಯವು ಹೆಚ್ಚು ಆಕ್ಸಿಜನ್ ಯುಕ್ತ ರಕ್ತವನ್ನು ಸಾಗಿಸುತ್ತದೆ? ನಿಮ್ಮ ಉತ್ತರವನ್ನು ಇಲ್ಲಿ ಸಮರ್ಥಿಸಿ ಅಂತ. 13ನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. 3 ಅಂಕದ 2 ಪ್ರಶ್ನೆಗಳು, 2 ಅಂಕದ 3 ಪ್ರಶ್ನೆಗಳು, ಒಟ್ಟು 6 ಅಂಕಗಳು. 30ನೇ, ಕೆಳಗಿನವರಿಗೆ ವೈಜ್ಞಾನಿಕ ಕಾರಣವನ್ನು ನೀಡಿ. ಸಸ್ಯಗಳು ಬೆಳಕಿನ ಕಡೆಗೆ ಬಾಗುವಂತೆ ಕಾಣುತ್ತವೆ. ನಾವು ಮುಟ್ಟಿದರೆ ಮುನಿ ಸಸ್ಯವನ್ನು ಮುಟ್ಟಿದಾಗ ಅದು ಅದರ ಎಲೆಗಳನ್ನು ಮುದುಡುತ್ತವೆ. ಅಥವಾ ಪ್ರಶ್ನೆ ಇದೆ, ಒಬ್ಬ ವ್ಯಕ್ತಿಯ ಮೂತ್ರದಲ್ಲಿ ಹೆಚ್ಚಿನ ಸಕ್ಕರೆ ಮಟ್ಟವನ್ನು ಹೊಂದಿರುವುದು ಪತ್ತೆಯಾಗಿದೆ. ಈ ರೋಗಕ್ಕೆ ಕಾರಣವನ್ನು ವಿಶ್ಲೇಷಿಸಿ. 32ನೇದು, ದ್ಯುತಿ ಸಂಶ್ಲೇಷಣೆಯ ಸಮಯದಲ್ಲಿ ಜರುಗುವ ಘಟನೆಗಳನ್ನು ತಿಳಿಸಿ. ಬೀದು ಅನಿಲಗಳು ವಿನಿಮಯಕ್ಕೆ ಸಹಕರಿಸುವ ಸಸ್ಯದ ಭಾಗ ಯಾವುದು? ಅಥವಾ ಕ್ವಶನ್ ಇದೆ. ಸ್ವಪೋಷಣೆ ಮತ್ತು ಪರಪೋಷಣೆಯ ನಡುವಿನ 2 ವ್ಯತ್ಯಾಸಗಳನ್ನು ಬರೆಯಿರಿ. 33ನೇದು, ಮಾನವರಲ್ಲಿ ಗರ್ಭ ನಿರೋಧಕ ವಿಧಾನಗಳನ್ನು ತಿಳಿಸಿ. 14ನೇ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. 3 ಅಂಕದ 3 ಪ್ರಶ್ನೆ, ಒಟ್ಟು 9 ಅಂಕ. 34ನೇದು, ಲೈಂಗಿಕ ಹಾಗೂ ಅಲೈಂಗಿಕ ಸಂತಾನೋತ್ಪತ್ತಿ ವಿಧಾನಗಳಲ್ಲಿ ಯಾವ ವಿಧಾನವು ಜೀವಿಗಳ ಉಳಿಯುವಿಕೆಗೆ ಹೆಚ್ಚು ಸಹಕಾರಿಯಾಗಿದೆ? ನಿಮ್ಮ ಉತ್ತರವನ್ನು ಸಮರ್ಥಿಸಿ. 35ನೇ, ಮೆಂಡಲರವರು ತಮ್ಮ ಪ್ರಯೋಗಗಳಿಗೆ ಬಟಾಣಿ ಸಸ್ಯವನ್ನು ಏಕೆ ಆರಿಸಿಕೊಂಡರು? ಬಿ ಗುಣಗಳು ಪ್ರಬಲ ಅಥವಾ ದುರ್ಬಲ ಎಂದು ಹೇಗೆ ನಿರ್ಧರಿಸಿರಿ? ಅಥವಾ ಕ್ವಶನ್, ದುಂಡನೆ ಹಸಿರು ಬೀಜಗಳು RRBY ಉತ್ಪತ್ತಿ ಮಾಡುವ ಬಟಾಣಿ ಗಿಡವನ್ನು ಸುಕ್ಕಾದ ಹಳದಿ ಬೀಜಗಳು ಸ್ಮಾಲ್ RR capital Y ಉತ್ಪತ್ತಿ ಮಾಡುವ ಬಟಾಣಿ ಗಿಡದೊಂದಿಗೆ ಸಂಕರಣಗೊಳಿಸಲಾಗಿದೆ. F2 ಪೀಳಿಗೆಯಲ್ಲಿ ಉತ್ಪತ್ತಿಯಾಗುವ ಬೀಜಗಳ ಗುಣಗಳನ್ನು ತೋರಿಸುವ ಕೋಷ್ಟಕವನ್ನು ರಚಿಸಿ ಇದರ ವ್ಯಕ್ತ ರೂಪ ಅನುಪಾತವನ್ನು ಬರೆಯಿರಿ. 36ನೇದು, ನಾವು ಕೊಳಗಳು ಅಥವಾ ಕೆರೆಗಳನ್ನು ಸ್ವಚ್ಛಗೊಳಿಸುವುದಿಲ್ಲ, ಆದರೆ ಮತ್ಸ್ಯಾಗಾರವನ್ನು ಸ್ವಚ್ಛಗೊಳಿಸುತ್ತೇವೆ ಏಕೆ? ಇದರಲ್ಲಿ ದೈನಂದಿನ ಜೀವನದ ಯಾವುದಾದ್ರು 4 ಪರಿಸರ ಸ್ನೇಹಿ ಚಟುವಟಿಕೆಗಳನ್ನು ಸೂಚಿಸಿ.
15ನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗೆ ಉತ್ತರಿಸಿರಿ. ಒಂದು ಪ್ರಶ್ನೆ 4 ಅಂಕ, ಒಟ್ಟು ಅಂಕಗಳು 4. ಮಾನವನ ಮೆದುಳಿನ ಚಿತ್ರವನ್ನು ಬರೆದು ಮತ್ತು ಈ ಕೆಳಗಿನ ಭಾಗಗಳನ್ನು ಹೆಸರಿಸಿ. ಅನುಮಸ್ತಿಷ್ಕ, ಹೈಪೋಥಲಾಮಸ್. 16ನೇ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗೆ ಉತ್ತರಿಸಿರಿ. ಒಂದು ಪ್ರಶ್ನೆ 5 ಅಂಕ, ಒಟ್ಟು ಅಂಕಗಳು 5. 38, ಸಸ್ಯಗಳಲ್ಲಿ ನೀರು ಹಾಗೂ ಆಹಾರ ಸಾಗಾಣಿಕೆಗಳ ನಡುವಿನ ವ್ಯತ್ಯಾಸವನ್ನು ತಿಳಿಸಿ. ದೇಹದಲ್ಲಿ ಕೊಬ್ಬಿನ ಜೀರ್ಣಕ್ರಿಯೆ ಹೇಗೆ ನಡೆಯುತ್ತದೆ? ಈ ಪ್ರಕ್ರಿಯೆ ಎಲ್ಲಿ ಸಂಭವಿಸುತ್ತದೆ? ಮಾನವರಲ್ಲಿ ಉತ್ಪತ್ತಿಯಾಗುವ ಮೂತ್ರದ ಪ್ರಮಾಣವನ್ನು ಹೇಗೆ ನಿಯಂತ್ರಿಸಲಾಗುತ್ತದೆ? ಇದು 10ನೇ ತರಗತಿ ವಿಜ್ಞಾನ ಹಾಸನ ಜಿಲ್ಲೆಯ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ, ಪೂರ್ವ ಸಿದ್ಧತಾ ಪರೀಕ್ಷೆಯ ಒಂದು ಪ್ರಶ್ನೆ ಪತ್ರಿಕೆಯಾಗಿದ್ದು, ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳುತ್ತಾ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.